ನಮಸ್ಕಾರ ಸ್ನೇಹಿತರೆ, welcome back to my channel Talk with Sowmya Vlogs in ಕನ್ನಡಕ್ಕೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಆ್ಯಂಡ್ ಸಪೋರ್ಟ್ ಮಾಡಿ ಬೇರೆ ಯೂಟ್ಯೂಬರ್ಸ್ ಥರ. ಇದು ಫ್ರೈಡೆಯ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ನಾವೊಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ, ಒಂದು ಫಂಕ್ಷನ್ ಇದೆ, ಹಾಗಾಗಿ ರಿಲೇಟಿವ್ಸ್ದು ಒಂದು ಮುಂಜಿ ಇದೆ. ವಿದ್ಯಾಪೀಠದ ಕಡೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ನಾವು ಹೊರಟದ್ದು. ಸ್ನೇಹಿತರೆ, ಇನ್ ಬಿಟ್ವೀನ್ 10 to 11 ನಮ್ಮ ಮನೆಯಿಂದ ಹೊರಡೋಕ್ಕೆ 1.5 ಅವರ್ ಬೇಕು ಅಲ್ಲಿ ತಲುಪೋಕ್ಕೆ. ಹಾಗಾಗಿ ಬೇಗನೆ ಹೊರಟ್ವಿ. ಅಲ್ಲಿ ಬೇಗ ಕೂಡ ಊಟ ಹಾಕ್ತಾರೆ. ಇದು ಆವರಣ, ಪಾರ್ಕಿಂಗ್ ಆವರಣ ವಿದ್ಯಾಪೀಠ. ನಾನು ಇದು ಫಸ್ಟ್ ಟೈಮ್ ನೋಡ್ತಾ ಇದ್ದಿದ್ದಂಥದ್ದು. ಕೃಷ್ಣ, ರಾಘವೇಂದ್ರ ಸ್ವಾಮಿ ಪ್ರತಿಯೊಂದು, ಮತ್ತು ಶ್ರೀನಿವಾಸ ದೇವರು ಮತ್ತು ದುರ್ಗಾದೇವಿ ಪ್ರತಿಯೊಂದು ಒಳಗಡೆನೇ ಇದೆ. ತುಂಬಾ ಚೆನ್ನಾಗಿದೆ. ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು. ನೋಡಿ ತುಂಬಾ ಖುಷಿ ಆಯಿತು ಈ ದೇವಸ್ಥಾನ. ಹಾಗೆ ಇಲ್ಲಿ ಕಾರ್ಯಗಳು, ತಿಥಿ ಕಾರ್ಯಗಳು, ಹಾಗೆ ಸಣ್ಣ ಪುಟ್ಟ ಫಂಕ್ಷನ್ಸ್ಗಳನ್ನೆಲ್ಲ ಆರಾಮಾಗಿ ಮಾಡಬಹುದು. ದೇವ್ರ ಸನ್ನಿಧಾನ ಅಲ್ವಾ, ಹಾಗಾಗಿ ನಾವು ಕೂಡ ನಮಸ್ಕಾರ ಹಾಕೋಣ ಅಂತ ಹೇಳಿ ನೋಡಿ ಈ ಮಗಂದನೆ ಮುಂಜಿ ನಡೀತಾ ಇತ್ತು, ಅರ್ಧ ಕಾರ್ಯಕ್ರಮ ಆಲ್ರೆಡಿ. ಈಗ ಎಲ್ಲ ದೊಡ್ಡವ್ರ ಹತ್ರ ಆಶೀರ್ವಾದ ತಗೊಳ್ಳೋ ಅಂತಹ ಸಮಯ ನಡೀತಾ ಇದೆ, ನೋಡ್ತಾ ಇರ್ಬೋದು. ಈಗ ದೊಡ್ಡವ್ರ ಹತ್ರ ಎಲ್ಲ ಕಾಲಿಗೆ ಬಿದ್ದು ಅವ್ರ ಅಜ್ಜಿ ತಾತ ಹಿರಿಯ ಈಗ ಹಿರಿಕ್ರ ಹತ್ರ ಆಶೀರ್ವಾದ, ಅವರ ಅಜ್ಜಿ ತಾತ ಹಿರಿಯರು ಯಾರ್ಯಾರಿದ್ದಾರೋ ಅವ್ರ ಹತ್ರ ಎಲ್ಲ ಆಶೀರ್ವಾದವನ್ನು ಪಡೆದು ಅವರಿಗೆ ಜನಿವಾರ ಹಾಗೆ ಗೋಪಿಚಂದನವನ್ನು ದಾನವಾಗಿ ಕೊಡೋದು. ಇಬ್ರಿಗೆ ಅಥವಾ ಐದು, ಅಲ್ಲಿ ಎಷ್ಟು ಜನ ಇದ್ದಾರೋ ಆ ದೊಡ್ಡವ್ರಿಗೆ, ಮುಂಜಿಯಾಗಿರೋರಿಗೆ ದಾನವನ್ನು ಮಾಡುವಂಥದ್ದು ಒಳ್ಳೆಯದಾಗಲಿ ಅಂತ ಹೇಳಿ ಆಶೀರ್ವಾದ ಮಾಡುವಂಥದ್ದು. ನಾವು ಕೂಡ ಅಲ್ಲಿ ವೀಕ್ಷಣೆ ಮಾಡ್ತಾ ಇದ್ವಿ, ಫಂಕ್ಷನ್ ನಡೀತಾ ಇತ್ತು. ನೋಡೋಣ, ಇನ್ನೇನು ಎಡೆ ಹಾಕುವಂತಹ ಸಮಯ, ಜನಿವಾರವನ್ನು ಹಾಕುವಂತಹ ಸಮಯ. ಪ್ರಾಪರ್ ಬ್ರಾಹ್ಮಣ ಅನ್ನೋ ರೀತಿಯಲ್ಲಿ ಬೆಳಗ್ಗೆ ಹಾಗೆ ರಾತ್ರಿ ಸಂಧ್ಯಾವಂದನೆ ಮಾಡುವಂಥದ್ದು ನೋಡ್ತಾ ಇರ್ಬೋದು. ಇನ್ನೇನು ಮುಹೂರ್ತ ಹತ್ರ ಬಂದಿದೆ, ಜನಿವಾರದ ರಿಚುವಲ್ಸ್ ಸ್ಟಾರ್ಟ್ ಆಗಿದೆ.
ಸ್ನೇಹಿತರೆ, ಭಿಕ್ಷೆ ಹಾಕೋದು ಜೋಳಿಗೆಗೆ ಭವತಿ ಭಿಕ್ಷಾಂ ದೇವಿ ಅಂತ ಹೇಳಿ ದಕ್ಷಿಣೆ ಇಟ್ಟು 3 ಸಾರಿ ಧಾನ್ಯವನ್ನು ಹಾಕುವಂಥದ್ದು. ಏನು ಬೇಕಾದ್ರೂ ಹಾಕ್ಬೋದು. ಇದರೊಂದಿಗೆ ವಿಡಿಯೋ ಕೂಡ ಎಂಡ್ ಆಗುತ್ತೆ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.